ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಝೆಡ್ ಉತ್ಸವ ಇನ್ನು ಮುಂದಕ್ಕಿದೆ ಅಂತ ಹೇಳಿಬಿಟ್ಟು ಮೆನೆಪ್ಟ ಬಟಾನನ್ನು ಒಮ್ಮೆ ಊರಿಗೆ ಹೋಗ್ಬಿಟ್ಟು ಬಾ, ಹೋಗ್ಬಿಟ್ಟು ಅಲ್ಲಿ ಏನಾಗ್ತಾ ಇದೆ ಎಲ್ಲ ನೋಡ್ಕೊಂಡು ಬಾ ಅಂತ ಕಳಿಸಿರ್ತಾನೆ. ಹಾಗೆ ಬಟ ಊರಿಗೆ ಹಿಂತಿರುಗಿ ಬಂದಿರ್ತಾನೆ. ಅವನು ಬಂದಿದ್ದಕ್ಕೆ ಎಲ್ಲರಿಗೂ ಸಂತೋಷ ಆಗಿರುತ್ತೆ. ಅಲ್ಲಿ ಮೆನೆಪ್ಟ ಹೇಗಿದ್ದಾನೆ, ಅಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ಪ್ರತಿಯೊಬ್ಬರು ಕೇಳ್ತಾರೆ. ಎಲ್ಲರಿಗೂ ಅವನು ವರದಿಯನ್ನು ಮಾಡ್ತಾನೆ. ಹಿರಿಯರ ಸಭೆಗೆ ಹೋಗ್ತಾನೆ, ಅಲ್ಲೂ ಕೂಡ ಪ್ರತಿಯೊಂದನ್ನು ಹೇಳ್ತಾನೆ. ಆ ನಂತರ ಮರುದಿವಸ ತಾನು ಹೊರಡೋದು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿರ್ತಾನೆ. ಆಗ ಅವನ ಜೊತೆಗೆ ಯಾರು ಬರಬೇಕು ಅಂತಂದರೆ ಅಬ್ಟು ಯಾತ್ರೆಗೆ ಅವನ ಜೊತೆಗೆ ಹೋದವರೆಲ್ಲ ಬರಬೇಕು, ಮೆನೆಪ್ಟ ಆವಾಗಲೇ ಹೇಳಿದ್ರು ಹಂಗೆ ಅಂತೇಳಿ ಜನ ಎಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ಡಂಗುರುವನ್ನು ಹೊಡೆಸ್ತಾರೆ. ಡಂಗುರು ಹೊಡೆಸಿದಾಗ ಯಾರ್ಯಾರು ಆವಾಗ ಅಬ್ಟು ಯಾತ್ರೆಗೆ ಹೋಗಿದ್ರು ಅವರೆಲ್ಲ ಇವಾಗ ಅಣ್ಣನನ್ನು ಕರ್ಕೊಂಡು ಬರೋಕ್ಕೆ ಬರಬಹುದು ಅಂತ ಹೇಳ್ತಾರೆ. ಆಮೇಲೆ ಬಟ ನೆಫಿಸ್ನ ನೋಡೋಕ್ಕೆ ಅಂತ ಬರ್ತಾಳೆ. ಅಲ್ಲಿ ಹೇಳ್ತಾಳೆ, ಈ ಥರ ಅಂದ್ಕೊಂಡಿದ್ದೀವಿ ಅಂತ ಹೇಳಿದಾಗ, ಹಾಗೆ ನೋಡಿದ್ರೆ ನಾನು ಬಂದಿದ್ದೆ ಅಬ್ಟು ಯಾತ್ರೆಗೆ, ರಾಮೇರೇನು ಬಂದಿದ್ದ ಅಂತ ಹೇಳಿದಾಗ, ಬೇಡ ಈಗ ನೀನು ಬರೋ ಹಾಗಿಲ್ಲ, ರಾಮೇರಿ ಬೇಕಾದರೆ ಬರಲಿ ಅಂತ ಹೇಳಿದಾಗ ಅವನಿಗೂ ಹೋಗಬೇಕು ಅಂತ ಆಸೆ ಇರುತ್ತೆ. ಆದರೆ ಅಮ್ಮನ್ನ ಬಿಟ್ಟು ಹೋಗೋದು ಹೇಗೆ ಅನ್ನೋ ಒಂದು ಆತಂಕನೂ ಇರುತ್ತೆ ಅವನಿಗೆ. ಹಾಗಾಗಿ ತಾನು ಹೋಗಲ್ಲ ಅಂತ ಹೇಳ್ತಾನೆ. ಆನಂತರ ಭಟ ಹೇಳ್ತಾನೆ, ನೋಡು ಅವನೆಲ್ಲ ತಂದೆ ಹಾಗೇನೆ ಎಷ್ಟು ಗಂಭೀರ ಅಂತ ಹೇಳಿದಾಗ ನೆಫಿಸ್ಗೂ ಅವನ ಮಾತುಗಳಿಂದ ಸಂತೋಷ ಆಗುತ್ತೆ. ಅಷ್ಟೊತ್ತಿಗೆ ರಾಮರಿಯ ಗೆಳೆಯರು ಬರ್ತಾರೆ, ರಾಮೇರಿ ಹೋಗ್ತಾನೆ. ಆಮೇಲೆ ತಾಯಿ ಅವನ ಬಗ್ಗೆ ಹೇಳ್ತಾಳೆ, ಲಿಪಿ ಸುರುಳಿಲಿ ಹೀಗಿದೆ ಹಾಗಿದೆ ಅಂತ ಏನೇನೋ ಹೇಳ್ತಾ ಇರ್ತಾನೆ, ಎಲ್ಲಿ ಓದ್ತಾನೋ ಯಾವಾಗ ಗಟ್ಟಿ ಮಾಡ್ಕೊಳ್ತಾನೋ ಒಂದು ಗೊತ್ತಿಲ್ಲ. ಈಗ ನೋಡಿದ್ರೆ ಮೂರು ಹೊತ್ತು ಆಟ ಆಡ್ತಾ ಇರ್ತಾನೆ, ಆದ್ರೆ ಪ್ರತಿಯೊಂದು ಹೇಳ್ತಾನೆ ಅಂತ ಆಕೆ ಹೇಳ್ತಾಳೆ. ಹೌದು, ಜ್ಞಾಪಕ ಶಕ್ತಿ ಚೆನ್ನಾಗಿದೆ ಅವನಿಗೆ ಅಂತ ಹೇಳ್ಬಿಟ್ಟು ಭಟ ಹೇಳಿದಾಗ, ಹೌದು ಅವನ ಅಪ್ಪನಿಗೂ ಹಾಗೇನೆ ಅಂತ ನೆಫಿಸ್ ಹೇಳ್ತಾಳೆ. ಸರಿ ನಾನು ಹೊರಡ್ಲಾ ಅತ್ಗೆ ಅಂತ ಭಟ ಕೇಳಿದಾಗ, ಇರು ಎಲ್ಲಿಗೆ ಹೋಗ್ತೀಯಾ ಅಂತ ಆಕೆ ಕೇಳ್ತಾಳೆ. ನೆಕೆನ್ ಅಂತ ಒಬ್ಬ ಶಿಲ್ಪಿ ಬಂದಿದ್ದಾನಲ್ಲ, ನಿನ್ನೆ ಸಿಕ್ಕಿದ್ದ, ಇವತ್ತು ಬಂದು ನೋಡ್ತೀನಿ ಅಂತ ಹೇಳಿದ್ದೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ, ಹಾ ಅವತ್ತು ರಸ್ತೆಯಲ್ಲಿ ಹೋಗ್ತಾ ಇದ್ದಾಗ ರಾಮೇರಿ ತೋರಿಸಿದ್ದ, ನಾನು ನೋಡಿದ್ದೆ ಅಂತ ನೆಫಿಸ್ ಹೇಳ್ತಾಳೆ. ಆತ ಕಲ್ಲಿನ ಮೂರ್ತಿಗಳನ್ನ ಮಾಡ್ತಾನಂತೆ. ಈಗ ಪೈಪರಸ್ ದೋಣಿ ಕಟ್ಟೋರು ಅವತ್ತು ಬಂದರು, ಈಗ ಶಿಲ್ಪಿ ಬಂದಿದ್ದಾನೆ, ಎಲ್ಲರಿಗೂ ಕೂಡ ನೀರಾನೆ ಪ್ರಾಂತ್ಯಕ್ಕೆ ಬರಬೇಕು ಅನ್ನೋ ಆಸೆ ನೋಡು ಅಂತ ಭಟ ಹೇಳ್ತಾನೆ. ಆಗ ಹೌದು ಹೌದು, ಈ ಥರ ಎಲ್ಲರಿಗೂ ಬರಬೇಕು ಅಂತ ಆಸೆ ಇರುತ್ತೆ. ಜೊತೆಗೆ ನಾಳೆ ಗೋರಿಲಿ ಚಿತ್ರ ಬಿಡಿಸ್ತಕ್ಕಂಥ ಗೋರಿ ಚಿತ್ರಕಾರರು ಬರಬಹುದು, ಬಂಗಾರದ ಆಭರಣ ಮಾಡೋ ನುರಿತ ಅಕ್ಕಸಾಲಿಗರು ಬರಬಹುದು ಅಂತ ಭಟ ನಗ್ತಾ ಹೇಳಿದಾಗ, ಇದೆಲ್ಲ ಒಳ್ಳೆ ಸುಂದರವಾದ ಕನಸಿನ ಹಾಗಿದೆ, ಈ ಥರ ಎಲ್ಲ ಆಗುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ ಅಲ್ವಾ ಅಂತ ನೆಫಿಸ್ ಹೇಳ್ತಾಳೆ. ಆ ನಂತರ ಆ ಶಿಲ್ಪಿನೂ ನೋಡ್ಕೊಂಡು ನೀನು ಬಾ, ನೀನು ಮನೆಯವರು ರಾತ್ರಿ ಎಲ್ಲ ಇಲ್ಲಿಗೆ ಊಟಕ್ಕೆ ಬನ್ನಿ, ರೊಟ್ಟಿ ಕಟ್ಟಲಿಕ್ಕೆ ತಟ್ಟೋದಕ್ಕೆ ನೆಜ್ಮುಟನ್ನ ಕರಿತೀನಿ, ರಾಜಧಾನಿಯಲ್ಲಿ ನಿನ್ನ ನಾಯಕರು ಏನು ಮಾಡಿದ್ರು ಅಂತ ವಿವರವಾಗಿ ನನಗೆ ಹೇಳು ಅಂತ ನೆಫಿಸ್ ಹೇಳ್ತಾಳೆ. ಆಗಲಿ ಅತ್ತಿಗೆ ಅಂತ ಅವನು ಒಪ್ಕೊಳ್ತಾನೆ. ಇನ್ನು ಭಟ ಹಪ್ಪುನ ಗುಡಿಸಲಿಗೆ ಹೋಗ್ತಾನೆ. ಆಗ ಹಪ್ಪು ಗಂಭೀರ್ಯ ಮತ್ತು ಪರಿಹಾಸ್ಯ ಎರಡನ್ನು ಬೆರೆಸಿ ಹೇಳ್ತಾನೆ, ನೆಕೆನ್ನ ನೋಡೋಕ್ಕೆ ಅಂತಲಾದ್ರೂ ನೀನು ನನ್ನ ಗುಡಿಸಲಿಗೆ ಬಂದಿಯಲ್ಲ ಬಾ ಅಂತ ಕರೀತಾನೆ. ನೆಕೆನ್ ಮಾಡಿದ್ದ ಮೂರ್ತಿಗಳನ್ನು ಭಟ ನೋಡ್ತಾನೆ. ಆಗ ಹಪ್ಪು ಹೇಳ್ತಾನೆ, ದೋಣಿಕಟ್ಟೆ ಗೋಡೆನ ಎತ್ತರಿಸಿ ಭದ್ರಗೊಳಿಸೋಕ್ಕೆ ಎಷ್ಟು ಕಲ್ಲು ಬೇಕು ಏನು ಅಂತ ಹಿರಿಯರ ಸಮಿತಿಯವರು ಕೇಳಿದರೆ ನಾಯಕರು ಬರೋಷ್ಟರೊಳಗೆ ಅಂದಾಜು ಸಿದ್ಧವಾಗಬೇಕಂತೆ. ಇಪ್ಪಿಯವರನ್ನ ಕರ್ಕೊಂಡು ನಾನು ನದಿ ದಂಡೆ ಕಡೆಗೆ ಹೋಗಿ ಬರ್ತೀನಿ, ನೀನು ಇಲ್ಲಿ ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ. ಮಣ್ಣಿನ ಮಲಗುದಿನ್ನೆ ಮಗ್ಗುಲಲ್ಲಿ ಮೂರು ಮೂರ್ತಿಗಳಿರುತ್ತೆ. ಒಂದು ಕೊಯ್ಲು ಕಾರ್ಯದಲ್ಲಿ ನಿರತನಾಗಿದ್ದಂತಹ ರೈತನ ಮೂರ್ತಿ, ಇನ್ನೊಂದು ಎರಗಲು ಜಿಗಿದು ನಿಂತ ಚಿರತೆ ಎದೆಗೆ ಈಟಿ ನೆಟ್ಟಿರೋ ಬೇಟೆಗಾರಂದು, ಮೂರನೇದು ಪಿಶಾಚಿಗಳನ್ನು ಓಡಿಸ್ತಕ್ಕಂತಹ ಸಿಂಹದ ತಲೆಯ ಕುಳ್ಳು ಆಕಾರದ ಬೆಸ್ ದೇವತೆ. ಈ ಮೂರು ಶಿಲ್ಪಗಳನ್ನು ನೋಡಿ ಭಟಾಗೆ ತುಂಬ ಸಂತೋಷ ಆಗುತ್ತೆ. ಮೆಚ್ಚುಗೆ ಸೂಚಿಸ್ತಾ ಹೇಳ್ತಾನೆ, ನೀವು ನಮ್ಮ ಪ್ರಾಂತ್ಯಕ್ಕೆ ಬಂದು ತುಂಬ ಒಳ್ಳೆದಾಯಿತು ನೆಕೆನ್ನಣ್ಣ. ಈ ರೈತ, ಈ ಬೇಟೆಗಾರ, ಈ ಬೆಸ್ ಮೂರ್ತಿ ಇವನ್ನೆಲ್ಲ ನಮ್ಮ ನಾಯಕರು ತುಂಬ ಇಷ್ಟಪಡ್ತಾರೆ. ಸ್ನೋಫ್ರು ಮಾವಂಗಂತೂ ನಿಮ್ಮನ್ನು ಕಂಡ್ರೆ ತುಂಬ ಗೌರವ ಅಂತ ಹೇಳ್ತಾನೆ. ಶಿಲ್ಪಿಯ ಕಂಠ ಉಮ್ಮಳಿಸುತ್ತೆ. ನಿಧಾನವಾಗಿ ಆತ ಹೇಳ್ತಾನೆ, ನಮ್ಮವ್ರನ್ನ ಹುಡುಕೊಂಡು ಅದೆಷ್ಟು ದೇಶ ಅಲ್ಲದ್ನೋ ಏನೋ, ಈ ಊರಿಗೆ ಬಂದಾಗ ಇವ್ರನ್ನೇ ಅಲ್ವಾ ನಾನು ಇಷ್ಟು ವರ್ಷ ಹುಡುಕಿದ್ದು ಅಂತ ಅನ್ನಿಸ್ಬಿಡ್ತು ನನಗೆ. ಮನುಷ್ಯರಲ್ಲಿ ಇಷ್ಟೊಂದು ಸೋದರ ಭಾವ ಸಾಧ್ಯ ಆಗಿದೆಯಲ್ಲ ಇಲ್ಲಿ, ಅದು ದೊಡ್ಡ ಸಂಗತಿ ಅಂತ ಆತ ಹೇಳ್ತಾನೆ. ನೀರಾನೆ ಮೂರ್ತಿ ಮಾಡಿದ್ದೀರಂತಲ್ವಾ ಅಂತ ಹೇಳಿದಾಗ, ನೆರಳಿಗೋಸ್ಕರ ತಾಳೆ ಸೋಗೆಗಳಿಂದ ಚಾವಣಿಯ ಒಂದು ಮೂಲೆಯನ್ನು ವಿಸ್ತಾರ ಮಾಡಿರ್ತಾರೆ. ಅದ್ರ ಕೆಳಗಡೆ ಒಂದು ಕೊಳಕು ಬಟ್ಟೆಯಿಂದ ಏನನ್ನೋ ಮುಚ್ಚಿಟ್ಟಿರ್ತಾರೆ. ಬಟಾನ ದೃಷ್ಟಿ ಆ ಕಡೆ ಈ ಕಡೆ ಅಲ್ದು ಅದ್ರ ಮೇಲೆ ನಿಲ್ಲಿಸಿದಾಗ ನೆಕೆನ್ ಹೇಳ್ತಾನೆ, ಇನ್ನು ಪೂರ್ತಿ ಆಗಿಲ್ಲ, ಈಗ ಚೆನ್ನಾಗಿ ಕಾಣಿಸೋಲ್ಲ ಅದು ನಿಮಗೆ ಅಂತ ಹೇಳಿದಾಗ, ದೋಣಿ ತಯಾರಿಕೆಯ ಮೊದಲನೇ ಹಂತದಲ್ಲಿ ಚೌಕಟ್ಟಿಗೆ ಹಲಗೆಗಳನ್ನು ಪೈಪರಸ್ ದಂಟೆಗಳನ್ನು ಬಿಗಿಯುವಾಗ ಹೇಗಿರುತ್ತೆ ಅಂದ್ಕೊಂಡಿದ್ದೀರಾ? ಅದು ಹಾಗೆ ಏನು ಚೆನ್ನಾಗಿರಲ್ಲ, ಆಮೇಲೆ ಅಷ್ಟು ಚಂದ ಬರೋದು ಅಂತ ಹೇಳ್ತಾನೆ. ನೆಕೆನ್ನ ನಗುತ್ತಾನೆ, ಆ ಬಟ್ಟೆಯನ್ನು ಎಳಿತಾನೆ. ಅಲ್ಲಿದ್ದಿದ್ದು ಚಾಣದ ಏಟಿಗೆ ಮಣಿಯಕ್ಕೆ ಶುರುವಾಗಿದ್ದಂತಹ ಅಂಡಾಕಾರದ ಒಂದು ಕರಿಗಲ್ಲಿರುತ್ತೆ. ಅದರಲ್ಲಿ ನೀರಾನೆಯ ಅವಯವಗಳು ಸ್ಥೂಲವಾಗಿ ಮೂಡಿಸಿರ್ತಾನೆ. ಇನ್ನೊಂದು 2 ವಾರದ ಕೆಲಸ ಇದೆ, ದೋಣಿ ಕಟ್ಟೆಯಲ್ಲಿ ಎತ್ತರದಲ್ಲಿ ಇದನ್ನ ಇಡಬೇಕು ಅಂತ ಹೇಳ್ಬಿಟ್ಟು ನೆಕೆನ್ ಹೇಳ್ತಾನೆ. ಹೌದು ಹೌದು ಅಂತ ಹೇಳ್ಬಿಟ್ಟು ಪಟ ಹೇಳ್ತಾನೆ. ಆಗ ನೆಕೆನ್ ಹೇಳ್ತಾನೆ, ಭಟ ಅಣ್ಣ, ನಾನು ನಿಮ್ಮನ್ನು ಕೇಳ್ಕೊತೀನಿ, ಅತಿಥಿ ಅಂತ ಪರಿಗಣಿಸ್ಬಿಟ್ಟು ರಾಜಗೃಹದಿಂದ ನನಗೆ ಆಹಾರ ಧಾನ್ಯ ಇತ್ಯಾದಿ ಎಲ್ಲ ಕೊಡ್ತಾರೆ, ಅತಿಥಿ ಎನ್ನಿಸ್ಕೊಳ್ಳೋದು ನನಗಿಷ್ಟ ಇಲ್ಲ, ನಮ್ಮವರೇನೆ ಅಂತ ನೀವು ನನ್ನನ್ನು ಸ್ವೀಕರಿಸೋದು ಯಾವಾಗ ಅಂತ ಕೇಳಿದಾಗ ಬಟಾನ್ಗೆ ಅವನ ಮಾತುಗಳು ತುಂಬ ಇಷ್ಟ ಆಗುತ್ತೆ. ನಾಯಕರು ವಾಪಸ್ಸಾಗೋವರೆಗೂ ನೀವು ಅತಿಥಿಗಳು, ಆಮೇಲೆ ನೀವು ನನ್ನನ್ನು ಅಣ್ಣ ಅಂತ ಕರೆಯೋ ಹಾಗೆ ಇಲ್ಲ, ನೀವು ನನ್ನನ್ನು ಮಗ ಅನ್ಬೇಕು ಅಥವಾ ತಮ್ಮ ಅನ್ಬೇಕು ಅಂತ ಹೇಳ್ತಾನೆ. ಆಗ್ಲಿ, ನನ್ನ ಆಸೆ ಅದು. ಉದ್ಯಾನದ ಸ್ಮಾರಕ ಕಂಬಕ್ಕೆ ಒಂದು ಶಿಲಾಪೀಠ, ಆ ದೇವಮಂದಿರದ ಅಂಗಳದಲ್ಲಿ ನಾಯಕರ ಒಂದು ಶಿಲಾ ಪ್ರತಿಮೆ ಎತ್ತರದ್ದು ಇದು ಮಾಡಬೇಕು ಅಂದಾಗ ಭಟ ಹೇಳ್ತಾನೆ, ಈ ಪ್ರತಿಮೆಗೆ ಮೆನೆಪ್ಟ ಅಣ್ಣ ಒಪ್ಪೋದಿಲ್ಲ, ಬಹಳ ಅಂದ್ರೆ ಅವನು ಏನು ಹೇಳ್ಬೋದು ಗೊತ್ತಾ ಅಂತ ಕೇಳಿದಾಗ ಏನು ಹೇಳ್ಬಹುದು ಅಂತ ನೆಕೆನ್ ಕೇಳ್ತಾನೆ. ಜನರು ಅಧಿಕಾರ ವಶಪಡಿಸ್ಕೊಂಡಿದ್ದ ದಿವಸ ವೈರಿಯ ಬಾಣಕ್ಕೆ ಬಲಿಯಾದವನು ನೇಕಾರ ಅನ್ಬು, ಆ ಅನ್ಬುವಿನ ಪ್ರತಿಮೆ ರಚನೆ ಆಗ್ಲಿ ಅಂತ ಅವನು ಹೇಳ್ತಾನೆ. ತನ್ನ ಪ್ರತಿಮೆ ರಚನೆ ಆಗೋಕೆ ಅವನು ಒಪ್ಪೋದಿಲ್ಲ ಅಂತ ಭಟ ಹೇಳ್ತಾನೆ. ಅನ್ಪುನ ಅವನ ವಿಷಯ ಕೇಳಿದ್ದೀನಿ, ಆಯಿತು ಆಗಬಹುದು ಅಂತ ನೆಕೆನ್ ಹೇಳ್ತಾನೆ. ಆದರೆ ಆತ ಇಲ್ಲ ಈಗ ಅಂತ ಭಟ ಹೇಳಿದಾಗ, ಹೌದು ಗೊತ್ತು, ಮಕ್ಕಳಿದಾರಲ್ಲ ಅವ್ರಿಗೆ ಅಂದಾಗ, ಹೌದು ದೊಡ್ಡ ಹುಡುಗನದು ತಂದೆದೇ ರೂಪ ಅಂದಾಗ, ಆಯಿತು ಮೊದಲು ಒಂದು ಅರಿವೆ ಮೇಲೆ ಅಂದರೆ ಬಟ್ಟೆ ಮೇಲೆ ಆನ್ಬುವಿನ ಪ್ರತಿರೂಪ ಬಿಡಿಸ್ತೀನಿ ಅಂತ ನೆಕೆನ್ ಹೇಳ್ತಾನೆ. ಆಯಿತು ಅಂತ ಭಟ ಹೇಳ್ತಾನೆ. ಆನ್ಪು ವೀರಂದು ಆದಮೇಲೆ ನಾಯಕರದು ಒಂದು ನಿರ್ಮಾಣ ಮಾಡಬೇಕು. ಪೆರೋನ ಮೂರ್ತಿಗೆ ಎಷ್ಟು ಮಹತ್ವನೋ ನಮ್ಮ ಈ ಜನನಾಯಕನಿಗೂ ಅಷ್ಟೇ ಮಹತ್ವ ಕೊಡಬೇಕು ಅಂತ ನೆಕೆನ್ ಹೇಳ್ತಾನೆ. ಭಟ ನಗ್ತಾನೆ. ಆ ವಿಷಯದ ಪ್ರಸ್ತಾಪ ಈಗ ಬೇಡ ಅಂದಾಗ, ಅವಸರ ಏನಿಲ್ಲ, ರಕ್ತದ ಬಿಸಿ ಆರೋಕ್ ಮುಂಚೆ ನನ್ನ ತೋಳಿನ ಬಲ ಕುಂದೋಕ್ ಮುಂಚೆ ಆ ಕೆಲಸ ನಾನು ಮಾಡಬೇಕು ಅಂತ ನನ್ನ ಆಸೆ ಅಂತ ನೆಕೆನ್ ಹೇಳ್ತಾನೆ. ನೋಡಿ, ದೇವ ಮಂದಿರಕ್ಕೆ ಒಂದು ಮುಖಮಂಟಪ ಕಟ್ಟಿಸಿ ತಬ್ಬೋದಕ್ಕೆ ಇಬ್ಬರು ಬೇಕಾಗುವಷ್ಟು ದೊಡ್ಡ ಕಂಬಗಳಿರಬೇಕು, ನಮ್ಮ ಪ್ರಾಂತ್ಯದ ಜನರ ಹೋರಾಟದ ಕಥೆಯನ್ನು ಕೆತ್ತಬೇಕು ಅಂತ ಭಟ ಹೇಳ್ತಾನೆ. ಓ ಒಪ್ಪಿದೆ, ಶ್ರೇಷ್ಠ ವಿಚಾರ ನಿಮ್ಮದು, ಭವ್ಯವಾದ ಸೃಷ್ಟಿ ಆಗುತ್ತೆ ಅದು ಅಂತ ನೆಕೆನ್ ಒಪ್ಕೊಳ್ತಾನೆ. ಏನೋ ತೋಚ್ತು ಹೇಳಿದೆ ಅಷ್ಟೇ, ತೀರ್ಮಾನ ಏನಿದ್ರು ಮೆನೆಪ್ಟ ಅಣ್ಣ ಬಂದ್ಮೇಲೆ ಮಾಡೋಣ ಅಂತ ಭಟ ಹೇಳ್ತಾನೆ. ಆಯಿತು ಅಂತ ಹೇಳ್ಬಿಟ್ಟು ನೆಕೆನ್ ಒಪ್ಕೊಳ್ತಾನೆ. ಇನ್ನು ಈ ಕಡೆ ಊರಲ್ಲಿ ಡಂಗೂರದವನು ಊರೆಲ್ಲ ಸುತ್ತಾಡ್ತಾನೆ, ಡಂಗೂರ ಬಾರಿಸ್ತಾನೆ, ದೂತರು ಒಳನಾಡಿನ ಕಡೆಗೂ ಹೋಗ್ತಾರೆ. ಆಗ ನೆಫರೂರ ಹೇಳ್ತಾಳೆ, ಅಲ್ಲ ಅಬ್ಟು ಯಾತ್ರಿಕರೇ ಅದೃಷ್ಟವಂತರು, ನೋಡೋಣ ಯಾವತ್ತಾದರೂ ಒಂದು ದಿವಸ ಅಣ್ಣನ ಜೊತೆಗೆ ನಾನು ಪ್ರಯಾಣ ಮಾಡ್ತೀನೋ ಏನೋ ಅಂತ ಹೇಳ್ತಾಳೆ. ರಾತ್ರಿ ಊಟಕ್ಕೆ ಬಟಾನ ಕುಟುಂಬವನ್ನು ಮಾತ್ರ ಅಲ್ಲದೆ ಸ್ನೋಫ್ರು, ಸೆಬೆಕ್ಕು ಇವರ ಸಂಸಾರಗಳನ್ನು ಕೂಡ ಊಟಕ್ಕೆ ನೆಫಿಸ್ ಕರೀತಾಳೆ. ನೆಮ್ ಹೊಟೆಪ್ಪು ಕೂಡ ಅವನ ಹೆಂಡತಿ ಜೊತೆಗೆ ಊಟಕ್ಕೆ ಬರ್ತಾನೆ. ಅಡುಗೆಯ ಮತ್ತು ಆತಿಥ್ಯದ ಎಲ್ಲ ಹೊಣೆಯನ್ನು ನೆಜಮೊಟ್ಟು ಹೊತ್ಕೊಂತಾಳೆ. ತಬಬುವ ಅವಳಿಗೆ ನೆರವಾಗ್ತಾಳೆ.
ಇನ್ನು ಭಟ ಎಲ್ಲರ ಮುಂದೆ ಮತ್ತೆ ರಾಜಧಾನಿಯ ರಂಜಕ ಕಥೆಗಳನ್ನು ಹೇಳ್ತಾ ಇರ್ತಾನೆ. ಎಷ್ಟು ಸಲ ಹೇಳಿದ್ರು ಅವನಿಗೆ ಬೇಸರ ಇಲ್ಲ. ಜೊತೆಗೆ ಎಷ್ಟು ಸಲ ಕೇಳಿದ್ರು ಕೇಳ್ತಾ ಇದ್ದವ್ರಿಗೂ ಬೇಸರ ಅನ್ನೋದು ಇರೋದಿಲ್ಲ. ಧ್ವನಿ ಎತ್ತರಿಸಿ ನೆಜ್ಮುಟ್ ಹೇಳ್ತಾಳೆ, ಅಣ್ಣನ್ ಕರ್ಕೊಂಡು ಬರೋಕ್ಕೆ ಅಬ್ಟು ಯಾತ್ರಿಕರು ಮಾತ್ರ ಹೋಗೋದು ಅಂತ ತೀರ್ಮಾನ ಮಾಡಿದ್ದೀರಾ, ಹಾಗೆ ಆಗ್ಲಿ. ಆದ್ರೆ ರಾಮರಿಪ್ಟನನ್ನ ಬಿಟ್ಟು ಹೋಗೋದು ಖಂಡಿತ ಸರಿ ಅಲ್ಲ. ಅವನು ಆಪ್ಟುಗೆ ಹೋಗಿರ್ಲಿಲ್ವಾ? ಬೇರೆ ಸಮಯ ಆಗಿದ್ರೆ ನೆಫಿಸ್ ಬರ್ತಿದ್ಲು, ಆದ್ರೆ ಪಾಪ ಈಗ ಆಕೆ ಬರೋ ಹಾಗಿಲ್ಲ ಅಂತ ಹೇಳ್ತಾಳೆ. ಈ ಮಾತನ್ನೆಲ್ಲ ಮೂಲೆಯಲ್ಲಿ ನಿಂತಿದ್ದ ರಾಮೇರಿ ಕೇಳಿಸ್ಕೊಳ್ತಾನೆ. ದೊಡ್ಡವರು ತನ್ನ ಬಗ್ಗೆನೆ ಮಾತಾಡ್ತಿದ್ದಾರೆ ಅಂತ ಅವನಿಗೂ ಒಂದು ರೀತಿಯ ಹೆಮ್ಮೆ ಅನ್ಸುತ್ತೆ. ಅಮ್ಮನ್ನ ನೋಡ್ಕೊ ಅಂತ ರಾಮೇರಿಗೆ ಅವನಪ್ಪ ಹೇಳಿದಾರಂತೆ ಅಂತ ಭಟ ನಗುತ್ತಾನೆ. ನೆಜ್ಮುಟ್ನ ಮಾತು ಕೇಳಿ ತಂದೆಯನ್ನು ನೋಡೋಕೆ ಹೋಗೋ ಆಸೆ ರಾಮರಿಪ್ಟನಲ್ಲಿ ಮತ್ತೆ ಗರಿಗೆದರುತ್ತೆ. ಆದ್ರೆ ಭಟ ಮಾವ ಪರಿಹಾಸ್ಯ ಮಾಡ್ತಿದ್ದಾನೆ ಅಂದ್ಬಿಟ್ಟು ಅವನಿಗೆ ಸಿಟ್ಟು ಬರುತ್ತೆ. ಹೌದು, ಅಪ್ಪ ಹೇಳಿದ್ದಾರೆ ಅಂತ ಮತ್ತೆ ಗಟ್ಟಿಯಾಗಿ ಹೇಳ್ತಾನೆ. ಆಗ ಸ್ನೊಫ್ರು ಹೇಳ್ತಾನೆ, ಅಯ್ಯೋ ಅಯ್ಯೋ ಸಿಟ್ಟು ಮಾಡ್ಕೊಳ್ಳುತ್ತೆ ಈ ಮಗು, ಇಲ್ಲಿ ಕೇಳು ರಾಮಿರಿ, ಅಮ್ಮನ್ನ ನಾವು ನೋಡ್ಕೋತೀವಿ, ನೀನ್ ಹೋಗಿ ಅಪ್ಪನ್ ಕರ್ಕೊಂಡ್ ಬಾ ಅಂತ ಅಂದಾಗ ಹೌದು ಮಗು ಅಂತ ನೆಫಿಸ್ ಹೇಳ್ತಾಳೆ. ಆಗ ರಾಮರೆಟ್ಗೆ ಸಂತಸ ಆಗತ್ತೆ, ಅದ್ರ ಜೊತೆಗೆ ನೋವು ಕೂಡ ಆಗತ್ತೆ, ಅಮ್ಮನ್ ಬಿಟ್ಟು ಹೋಗ್ಬೇಕಲ್ಲ ಅಂತ. ಅವನ ಕಣ್ಣಿಂದ ಕಣ್ಣೀರು ಹರಿಯಕ್ಕೆ ಶುರುವಾಗತ್ತೆ, ಆದ್ರೆ ಮುಖದಲ್ಲಿ ಮುಗುಳ್ನಗೆ ತುಂಬಿ ಬರುತ್ತೆ. ಇನ್ನು ಈ ಕಡೆ ಮರುದಿನ ಆಗತ್ತೆ. ಒಂದಷ್ಟು ಬೆಳೆದಿದ್ದಂತಹ ತನ್ನ ಮಗಳನ್ನ ಎತ್ಕೊಂಡು ಆಹೂರ ಗಂಡನನ್ನ ಭಾವನನ್ನ ಕರ್ಕೊಂಡು ಆ ನೀರಾನೆ ಪ್ರಾಂತ್ಯಕ್ಕೆ ಬರ್ತಾಳೆ. ಈ ಸಲನೂ ಅವಳ ಹತ್ರ ಖಿವವಾದ ಚೀಲ ಇರುತ್ತೆ. ಬೇರೆ ಕಡೆಗಳಿಂದಲೂ ಕೂಡ ಅಬಟು ಯಾತ್ರಿಕರು ಬರ್ತಾರೆ. ಅದೇ ಊರಲ್ಲಿದ್ದವರು ಕೂಡ ಅಣಿ ಆಗ್ತಾರೆ. ಸುಮಾರು 40 ಜನಕ್ಕೆ 8-10 ದಿನಕ್ಕೆ ಸಾಕಾಗುವಷ್ಟು ಬುತ್ತಿಯನ್ನ ಎಲ್ಲರೂ ಸೇರ್ಕೊಂಡು ಕಟ್ತಾರೆ. ಮಾರನೇ ಸಂಜೆ ರಾಜಧಾನಿಗೆ ಪ್ರಯಾಣ ಅಂತ ತೀರ್ಮಾನ ಆಗತ್ತೆ. ಭಟ ತನ್ನ ಮನೆಯಲ್ಲಿ ತನ್ನ ಕಿರಿ ಮಗಳ ಜೊತೆಗೆ ಮೊಸಳೆ ಆಟ ಆಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಶಿಲ್ಪಿ ನೆಖೆನ್ ಬರ್ತಾನೆ. ನಾಳೆ ಸಾಯಂಕಾಲ ಪ್ರಯಾಣ ಅಂತೆ ನಿಮ್ದು ಅಂದಾಗ ಹೌದು ಅಂತ ಭಟ ಹೇಳ್ತಾನೆ. ನೀವು ಹೋಗೋಕ್ ಮುಂಚೆ ಇದನ್ನೊಂದು ಸ್ವಲ್ಪ ತೋರಿಸ್ಬಿಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾನೆ. ಅವನು ಕಂಕುಳಲ್ಲಿ ಕಡ್ಡಿಗೆ ಸುತ್ತಿದ್ದ ಒಂದು ಬಟ್ಟೆ ಸುರುಳಿ ಇರುತ್ತೆ, ಅದನ್ನ ಅವನು ತೆಗೆದು ಬಿಚ್ಚುತ್ತಾನೆ. ಒಂದು ಬಟ್ಟೆ ಚಿಕ್ಕದಿರುತ್ತೆ, ಇನ್ನೊಂದು ದೊಡ್ಡದಿರುತ್ತೆ. ಚಿಕ್ಕದನ್ನ ಬಿಡಿಸಿ ಗೋಡೆಯಿಂದ ಇಳಿಬಿಟ್ಟು ಅದರ ಪಕ್ಕ ನೆಖೆನ್ ನಿಂತ್ಕೋತಾನೆ. ಲಿಪಿ ಸುರುಳಿ ಬರೆಯೋ ಮಸೀನಲ್ಲಿ ಒಂದು ಚಿತ್ರವನ್ನ ಆತ ಬಿಡಿಸಿರ್ತಾನೆ. ತೆಳ್ಳನೆ ಯುವಕ, ಮುಖದ ಮೇಲೆ ಕೆಚ್ಚು, ಬಲಪಾದವನ್ನ ಮುಂದ್ಗಡೆ ಇಟ್ಟಿರ್ತಾನೆ. ಏನನ್ನೋ ಬದಿಗೆ ಸರಿಸೋ ಹಾಗೆ ಬಲ ಅಂಗೈಯನ್ನ ಬೀಸ್ತಾ ಇರ್ತಾನೆ. ಅದ್ ನೋಡಿದ ತಕ್ಷಣ ಆನ್ಪು ಅಂತ ಭಟ ಉದ್ಗರಿಸ್ತಾನೆ.
ನೆಕೆನ್ ನಗ್ತಾನೆ. ಈ ಚಿತ್ರವನ್ನ ಸುರುಳಿ ಸುತ್ತಿ ಮತ್ತೊಂದನ್ನು ಬಿಡಿಸ್ತಾನೆ. ಅವನಿಗಿಂತಲೂ ಒಂದು ಮೊಳ ಎತ್ತರವಾಗಿರುತ್ತೆ ಆ ಸುರುಳಿ. ಮೊದಲು ನೋಡಿದ ಚಿತ್ರದ್ದೇನೆ ದೊಡ್ಡ ರೂಪ ಅದು. ಬಟಾಗೆ ಒಂದು ರೀತಿಯ ಉದ್ವಿಗ್ನತೆ ಭಾಸಿಸುತ್ತೆ. ಅವನು ಉಗುಳು ನುಂಗ್ತಾನೆ. ಕಣ್ಣೆವೆ ಮುಚ್ಚಿದ ಚಿತ್ರವನ್ನೇ ದಿಟ್ಟಿಸ್ತಾನೆ. ಅಲ್ಲ, ಆನ್ಪು ಸತ್ತೇ ಇಲ್ಲ, ಇಲ್ಲೇ ಇದ್ದಾನೆ, ನಮ್ಮೆಲ್ರಿಗಿಂತ ದೊಡ್ಡವನಾಗಿ ಬೆಳೆದಿದ್ದಾನೆ ಅನ್ಸುತ್ತೆ. ಆಶ್ಚರ್ಯ, ಎಷ್ಟು ಚೆನ್ನಾಗಿ ಬಿಡಿಸಿದ್ದೀರಾ ಅಂತಾನೆ. ಬಟಾನ ಹೆಂಡ್ತಿನೂ ನೋಡ್ತಾಳೆ, ಮಕ್ಕಳು ನೋಡ್ತಾರೆ. ಸತ್ತವರನ್ನ ಬದುಕಿಸೋ ಕೌಶಲನ ಇದು, ನೆಕೆನ್ ಒಂದ್ ರೀತಿಯ ಪವಾಡ ಪುರುಷನ ಅಂತ ಎಲ್ಲರೂ ಅನ್ಕೊಳ್ತಾರೆ. ಆಗ ಭಟ ಹೇಳ್ತಾನೆ, ಎಷ್ಟೊಂದು ಅಪೂರ್ವವಾದ ಸಾಧನೆ ಮಾಡಿದ್ದೀರಾ ನೀವು, ಮೆನೆಪ್ಟ ಅಣ್ಣನಿಗೆ ನಾನು ಇದನ್ನ ಹೇಳ್ತೀನಿ ಅಂತ ಹೇಳಿದಾಗ ಕೃತಜ್ಞತೆಯ ಭಾವದಿಂದ ಭಟಾನನ್ನ ನೆಕೆನ್ ನೋಡ್ತಾನೆ. ನೀವು ರಾಜಧಾನಿಯಿಂದ ಮರಳಿ ಬಂದ ಮೇಲೆ 10 ಮೊಳ ಉದ್ದ, 2 ಮೊಳ ಅಗಲ, 2 ಮೊಳ ದಪ್ಪ ಇರುವಂತಹ ಕರಿಶೀಲೆಯನ್ನ ತರಿಸ್ಕೊಡಿ. ಸೈನ್ಯ ಹತ್ತಿರ ಹೇರಳವಾಗಿ ಅವು ಸಿಕ್ಕತ್ತೆ. ಸಹಾಯಕರು ಇದ್ರೆ ನನ್ನ ಕೆಲಸ ಬೇಗ ಆಗತ್ತೆ. ಹಪುವಿನ ಮನೆಯಲ್ಲೇ ನಾನಿರೋದು. ಹಪ್ಪು ಮಕ್ಕಳಿಗೂ ಕೂಡ ಶಿಲ್ಪಕಲೆ ಹೇಳ್ಕೊಡ್ತೀನಿ. ಕಲಿಯೋಕೆ ಇಷ್ಟಪಡೋ ಬೇರೆ ಯುವಕರಿದ್ರೆ ಅವ್ರಿಗೂ ಹೇಳ್ಕೊಡ್ತೀನಿ, ಅವರು ಬರಲಿ ಅಂತ ಹೇಳಿದಾಗ, ಹಾ ನೀವು ರಾಜಗೃಹಕ್ಕೆ ಹೋಗ್ಬಿಟ್ಟು ಹಿರಿಯರಿಗೆ ಆನ್ಪುವಿನ ಚಿತ್ರವನ್ನ ತೋರಿಸಿದ್ರಾ ಅಂತ ಭಟ ಕೇಳ್ತಾನೆ. ಚಿತ್ರ ಸರಿಯಾಗಿದೆ ಅಂತ ಆನ್ಪುವಿನ ಹೆಂಡತಿ ಹೇಳ್ಬೇಕಲ್ಲ, ಆಕೆಗೆ ತೋರಿಸ್ಬಿಟ್ಟು ಅಲ್ಲಿಂದ ರಾಜಗೃಹಕ್ಕೆ ಹೋಗ್ತೀನಿ ಅಂತ ನೆಕೆನ್ ಹೇಳ್ತಾನೆ. ಆಗ್ಲಿ ನೆಕೆನ್ ಮಾವ ಅಂತ ಹೇಳ್ಬಿಟ್ಟು ಭಟ, ಅಲ್ಲ ನಾನು ನಿಮ್ಮನ್ನ ಮಾವ ಅಂತ ಕರಿಬೋದು ತಾನೆ ಅಂದಾಗ, ಅಯ್ಯೋ ಮಗ ಇಲ್ಲ ಮಗಳು ಇಲ್ಲ ಯಾರೂ ಇಲ್ಲಪ್ಪ ನನಗೆ, ಅಳಿಯಂದ್ರಾದ್ರೂ ಇರ್ಲಿ ಕರಿ, ಯಾಕೆ ಬೇಡ ಅಂತ ನೆಕೆನ್ ನಗುತ್ತಾನೆ. ಹಾಗೆ ಹೇಳ್ತಾನೆ. ನೆಕೆನ್ ಚಿತ್ರವನ್ನ ಸುರುಳಿ ಸುತ್ಕೊಂತಾನೆ. ಆ ಸಂಜೆ ರಾಜಗೃಹದಲ್ಲಿ ಅಬಟು ಯಾತ್ರಿಕರ ಜೊತೆಗೆ ಸ್ವಲ್ಪ ಹೊತ್ತು ಕಾಲ ಕಳೆದು ಭಟ ಮನೆಗೆ ಹಿಂತಿರುಗಿ ಬರ್ತಾನೆ. ಬುಡ್ಡಿ ದೀಪದ ಬೆಳಕಲ್ಲಿ ಕೈ ಬೆರಳನ್ನು ಚಮತ್ಕಾರವಾಗಿ ಮಡಚಿ ಬೇರೆ ಬೇರೆ ಪ್ರಾಣಿಗಳ ಛಾಯಾ ಆಕೃತಿಗಳನ್ನ ಗೋಡೆ ಮೇಲೆ ಮೂಡಿಸ್ಕೊಂಡು ಭಟ ಮಕ್ಕಳ ಜೊತೆ ಆಟ ಆಡ್ತಾ ಕೂತಿರ್ತಾನೆ. ಅಂದ್ರೆ ಶಾಡೋ ಪ್ಲೇ. ಆಗ ನೀರಾನೆ ಬಂತು, ಆಗ ಮೊಸಳೆ ಬಂತು, ಜಿಂಕೆ ಬಂತು, ಈ ತರ ತನ್ನ ಬೆರಳುಗಳನ್ನ ವಿಧ ವಿಧವಾಗಿ ಮಡಿಸಿ ಮಕ್ಕಳಿಗೆ ರಂಜಿಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ಇದ್ದಕ್ಕಿದ್ದಾಗೆ ದಪ ದಪ ಅಂತ ಅವನ ಗುಡಿಸಲಿನ ತಟಿಕೆ ಬಾಗಿಲನ್ನ ಯಾರೋ ಬಡೀತಾರೆ. ಜೊತೆಯಲ್ಲೇ ಅಣ್ಣ ಅಣ್ಣ ಅನ್ನೋ ಒಂದು ಕರೆ ಕೇಳುತ್ತೆ. ಅರೆ, ಇದು ದೋಣಿಕಟ್ಟೆ ಹುಡುಗನ ಸ್ವರ ಅಲ್ವಾ ಅನ್ಸ್ಬಿಟ್ಟು ಭಟ ತಕ್ಷಣ ಎದ್ದೇಳ್ತಾನೆ. ಬಾಗಿಲಿನ ಅಗಣಿಯನ್ನ ತೆಗಿತಾನೆ. ದೋಣಿಕಟ್ಟೆಯ ಕಿರಿಯನನ್ನ ಒಳಗಡೆ ಕರ್ಕೊಳ್ತಾನೆ. ಆತ ಓಡ್ ಬಂದಿರ್ತಾನೆ. ಏದುಸಿರು ಬಿಡ್ತಾ ವರದಿ ಮಾಡ್ತಾನೆ. ಅಣ್ಣ, ಹೇರ್ ನಾವೇ ವರ್ತಕ ಕೆಪ್ಟುದು ಕಟ್ಟೆಗೆ ಬಂದಿದೆ, ಭಟ ಇದಾರಾ ಅಂತ ಕೇಳಿದ್ರು. ಇದಾರೆ ಎಂದೆ. ಓಡ್ ಹೋಗಿ ತಕ್ಷಣ ಕರ್ಕೊಂಡ್ ಬಾ ಅಂತ ಹೇಳಿದ್ರು. ತಕ್ಷಣ ಬನ್ನಿ ಅಂತ ಹೇಳ್ಬಿಟ್ಟು ಆ ಹುಡುಗ ಹೇಳ್ತಾನೆ. ಇವನಿಗೆ ತಕ್ಷಣ ಮನಸ್ಸಿನಲ್ಲಿ ವಿಧ ವಿಧವಾದ ಭಾವನೆಗಳು ಉಂಟಾಗತ್ತೆ. ಆ ಭಾವನೆಗಳನ್ನ ನಿಯಂತ್ರಿಸ್ಕೊಂತ ಭಟ ಹೇಳ್ತಾನೆ, ನೀನು ಹೋಗು, ಬಂದ್ಬಿಟ್ಟೆ ನಾನು ಅಂದಾಗ ಒಲೆ ಮುಂದೆ ಕೂತಿದ್ದ ಭಟನ ಹೆಂಡತಿಗೂ ಈ ಮಾತು ಕೇಳಿಸುತ್ತೆ. ಆಕೆ ಕತ್ತು ಹೊರಳಿಸ್ತಾಳೆ. ಊಟ ಮಾಡ್ಕೊಂಡು ಹೋಗು ಬಾ ಅಂತ ಗಂಡಂಗೆ ಹೇಳ್ತಾಳೆ. ಬೇಡ, ಬೇಗ ಬಂದ್ಬಿಡ್ತೀನಿ, ಮಕ್ಕಳಿಗೆ ಬಡಿಸಿರು ಅಂತ ಹೇಳ್ಬಿಟ್ಟು ಚಾವಣಿಗೆ ಸಿಕ್ಸಿದ್ದ ಜೊಂಡಿನ ಪಾದರಕ್ಷೆಯನ್ನು ತಗೊಳ್ತಾನೆ. ಅದನ್ನು ಹಾಕ್ಕೊಂಡು ಭಟ ಬೀದಿಗೆ ಇಳಿತಾನೆ. ಆವತ್ತಿನ ದಿವಸ ನಡು ಇರುಳಿಗೆ ಸುಮಾರು ಚಂದ್ರದರ್ಶನ. ಆದರೆ ಶುಭ್ರ ಆಕಾಶದಲ್ಲಿ ಅಸಂಖ್ಯವಾದ ನಕ್ಷತ್ರಗಳ ಮಿನುಗು ಇರುತ್ತೆ. ಕತ್ತಲೆಯ ಕಠೋರತೆಯನ್ನು ಅದು ಸ್ವಲ್ಪ ಕಡಿಮೆ ಮಾಡಿರುತ್ತೆ. ಈ ಕಡೆ ದೋಣಿ ಕಟ್ಟೆ ವೇದಿಕೆ ಮೇಲೆ ಕೆಪ್ಟು ಕೂತಿರ್ತಾನೆ. ಅಂಬಿಗರು ದೋಣಿಯಿಂದ ಇಳಿಸಿರೋ ಒಂದು ಮುಗ್ಗಾಲು ಪೀಠದ ಮೇಲೆ ಅವನು ಕೂತಿರ್ತಾನೆ. ಭಟ ಆ ಸ್ಥಳವನ್ನು ಸಮೀಪಿಸಿದ ತಕ್ಷಣ ದೋಣಿ ಕಟ್ಟೆಯ ಹುಡುಗ ಗಟ್ಟಿಯಾಗಿ ಹೇಳ್ತಾನೆ, ನೀರಾನೆ ಪ್ರಾಂತ್ಯದ ಸಾರಿಗೆ ಮುಖ್ಯಸ್ಥ ಭಟ ಅಣ್ಣ ಬಂದ್ರು ಅಂತ. ಈ ಮಾತು ಕೇಳಿದ ತಕ್ಷಣ ಕೆಪ್ಟು ಎದ್ದು ನಿಂತ್ಕೊಂತಾನೆ. ತನ್ನೆದುರು ನಿಂತ್ಕೊಂಡ ಭಟಾನ ಕೈಯನ್ನ ಮೃದುವಾಗಿ ಹಿಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಭಟಾನ ಜೊತೆ ದಂಡೆ ಉದ್ದಕ್ಕೂ ದಕ್ಷಿಣಕ್ಕೆ 10 ಹೆಜ್ಜೆ ನಡೀತಾನೆ. ಭಟಾನಿಗೆ ತಳಮಳ ಶುರುವಾಗುತ್ತೆ. ಈ ಕೆಪ್ಟು ಇಂದ ಕೆಡಕಾಗಕ್ಕೆ ಸಾಧ್ಯನಾ? ಏನ್ ಸುದ್ದಿ ತಂದಿರಬಹುದು ಇವನು? ಯಾಕೆ ಈ ಥರ ರಹಸ್ಯ ಅಂದ್ಕೊಳ್ತಾನೆ. ಆದಷ್ಟು ಧ್ವನಿಯಲ್ಲಿ ಮಾರ್ಧವತೆಯನ್ನು ತುಂಬಿಕೊಂಡು ಕೆಪ್ಟು ಮಾತಾಡ್ತಾನೆ. ನೀವು ರಾಜಧಾನಿ ಬಿಟ್ಟ 5ನೇ ದಿವಸ ನಾನು ಅಲ್ಲಿಗೆ ತಲುಪಿದೆ. ನಿಮಗೊಂದು ಗೌಪ್ಯದ ಸುದ್ದಿ ಇದೆ, ಅದನ್ನು ಕಳಿಸ್ಬೇಕು, ಯಾರಾದರೂ ಸಿಗ್ತಾರೇನೋ ಅಂದ್ಬಿಟ್ಟು ಹುಚ್ಚ ಮೆನ್ನ ಕಟ್ಟೆ ಹತ್ರ ನಿಂತ್ಕೊಂಡಿದ್ದ. ಗಂಭೀರವಾದ ಸುದ್ದಿ, ನಾನೇ ಅದರ ವಾಹಕನಾಗೋದು ಸರಿ ಅಂದ್ಬಿಟ್ಟು ಅವಸರ ಅವಸರವಾಗಿ ನಾನು ರಾಜಧಾನಿ ಕೆಲಸವನ್ನು ಮುಗಿಸ್ಕೊಂಡು ಅಲ್ಲಿಂದ ಹೊರಟೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ಬಟಾನ ಎದೆ ಬಡಿತ ನಿಂತಂಗನ್ಸುತ್ತೆ. ಮೆನಪ್ಟ ಅಣ್ಣನ್ ನೋಡಿದ್ರ ನೀವು ಅಂತ ಭಟ ಕೇಳ್ತಾನೆ. ಇಲ್ಲ, ಅಮಾತ್ಯ ಆಸ್ಪದ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ಕೆಪ್ಟು ಹೇಳ್ತಾನೆ. ಆಸ್ಪದ ಕೊಡ್ಲಿಲ್ವಾ? ಹಾಗಾದ್ರೆ ಅರಮನೆ ಅತಿಥಿ ಗೃಹದಲ್ಲಿ ಅಣ್ಣ ಇಲ್ವಾ ಅಂತ ಭಟ ಕೇಳ್ತಾನೆ. ಇದ್ದಾರೆ, ಶಾಂತವಾಗಿ ಕೇಳಿ. ನೀವು ರಾಜಧಾನಿ ಬಿಟ್ಟ ಮೇಲೆ ಮಹಾ ಅರ್ಚಕ ಆನ್ ನಗರಿಯಿಂದ ಬಂದರು, ಅರಮನೆಯಲ್ಲಿ ಮಾತುಕತೆ ನಡೆದು ರಾಜಿನೂ ಆಯಿತು ಅಂತ ಕೆಪ್ಟು ಹೇಳ್ತಾನೆ. ಓ ಹೌದಾ, ಹಾಗಾದ್ರೆ ಸೆಡ್ ಉತ್ಸವಕ್ಕೆ ದಿನ ಗೊತ್ತಾಯ್ತಾ ಅಂತ ಭಟ ಕೇಳಿದಾಗ ಹೌದು ಅಂತ ಹೇಳ್ಬಿಟ್ಟು ಕೆಪ್ಟು ತೋರು ಬೆರಳನ್ನ ಮೇಲಕ್ಕೆತ್ತಿ ಯೋಚಿಸ್ತಾನೆ. ಎಡ ಅಂಗೈಯನ್ನ ಬಲಗೈ ಬೆರಳಿಂದ ಒಂದೊಂದಾಗಿ ಮುಟ್ತಾ ಎಣಿಕೆ ಹಾಕ್ತಾನೆ. ಇವತ್ತು ರಾತ್ರಿ ಕಳೆದು ಬೆಳಗಾಗತ್ತಲ್ಲ, ಅಲ್ಲಿಂದ 5ನೇ ಬೆಳಗ್ಗೆ ಅಂತ ಹೇಳಿದಾಗ, ಓ ಪ್ರಯಾಣಕ್ಕೆ ಸಮಯ ಸಾಲದು, ನಾನು ಹಾಗಾದ್ರೆ ತಕ್ಷಣ ಹೊರಡಬೇಕು ಅಂತ ಭಟ ಹೇಳ್ತಾನೆ.
ಹೌದು, ಸೈನೈ ಗಡಿಯಿಂದ ಸೈನ್ಯದ ಒಂದು ಭಾಗ ರಾಜಧಾನಿಗೆ ಬರುತ್ತಂತೆ. ಇಷ್ಟು ಹೊತ್ತಿಗೆ ಅದು ಬಂದಿದ್ರು ಬಂದಿರಬಹುದು. ಐಗುಪ್ತದ ಎಲ್ಲ ಪ್ರಾಂತ್ಯಪಾಲರು ಅಲ್ಲೇ ಇದ್ದಾರೆ. ಸಮಯ ಸಾಲದು ಅಂತ ಹೇಳ್ಬಿಟ್ಟು ಐಗುಪ್ತದ ಮೂಲೆ ಮೂಲೆಗೂ ಸುದ್ದಿ ಕಳಿಸಿ ಜನರನ್ನ ಅವರು ಕರೆಸ್ತಾ ಇಲ್ಲ, ಈಗಾಗಲೇ ತಡ ಆಗಿದೆ ಅಂತ ಕೆಪ್ಟು ಹೇಳ್ತಾನೆ. ನಮ್ಮ ನಾಯಕರು ಅತಿಥಿ ಗೃಹದಲ್ಲೇ ಇದ್ದಾರೆ ಅಂದಮೇಲೆ ಸೆಡ್ ಉತ್ಸವ ಆದ ತಕ್ಷಣ ನಾವು ಅಲ್ಲಿಂದ ಹೊರಡಬಹುದಲ್ವಾ ಅಂತ ಭಟ ಹೇಳ್ತಾನೆ. ಅದು ಸಾಧ್ಯ ಆಗ್ಲಿ ಅಂದ್ಬಿಟ್ಟು ನಾನು ಆ ಸರ್ವಶಕ್ತನಾದ ಸೃಷ್ಟಿಕರ್ತನನ್ನ ಪ್ರಾರ್ಥನೆ ಮಾಡ್ಕೋತೀನಿ ಅಂತ ಕೆಪ್ಟು ಹೇಳ್ತಾನೆ. ನಮ್ಮದು ರುಜು ಮಾರ್ಗ, ನಮ್ಮ ಧರ್ಮ ನಮ್ಮನ್ನ ಕಾಯುತ್ತೆ ಅಂತ ಭಟ ಹೇಳ್ತಾನೆ. ನೀವು ತಕ್ಷಣ ಹೊರಟು ಬರಬೇಕು ಅಂತ ಮೆನ್ನ ಹೇಳಿದಾನೆ ಅಂತ ಕೆಪ್ಟು ಹೇಳಿದಾಗ, ನಾಳೆ ಸಂಜೆಗೆ ಪ್ರಯಾಣ ಅಂತ ತೀರ್ಮಾನ ಆಗಿತ್ತು, ಬದಲು ಈಗಲೇ ಹೊರಟು ಬಿಡ್ತೀವಿ ಅಂತ ಭಟ ಹೇಳ್ತಾನೆ. ನಿಮ್ಮ ದಳಪತಿ ಕ್ನೆಮ್ ಹೊಟೆಪ್ಪು ಅಂತ ಆ ಕೆಪ್ಟ್ ಕೇಳಿದಾಗ, ಕೆಪ್ಟ್ ಮಹಾಶಯ ಬರಲಿಲ್ಲ, ಶಸ್ತ್ರಾಸ್ತ್ರ ಸಿಗ್ಲಿಲ್ಲ ಅಂತ ಕೂಗಾಡ್ತಿದ್ರು ಅಂತ ಭಟ ನಗ್ತಾನೆ. ನೋಡಿ, ನಿಮ್ಮ 100 ಜನರ ದಂಡಿಗೆ ಸಾಕಾಗುವಷ್ಟು ಆಯುಧಗಳನ್ನ ನಾನು ತಂದಿದ್ದೀನಿ, ನೀವು ಬೇಕು ಅಂದಿದ್ದ ಬೇರೆ ಸಾಮಾನುಗಳು ಕೂಡ ತಂದಿದ್ದೀನಿ ಅಂತ ಆತ ಹೇಳ್ತಾನೆ. ಆಯ್ತು, ಹಿರಿಯರಿಗೆ ತಿಳಿಸ್ತೀನಿ, ನೀವು ರಾಜಗೃಹಕ್ಕೆ ಬರಬಹುದಲ್ವಾ ಅಂತ ಭಟ ಕೇಳಿದಾಗ, ಈ ಸಲ ಬೇಡ, ಇಲ್ಲೇ ಕಾದಿರ್ತೀನಿ, ಪಂಜುಗಳನ್ನ ಉರಿಸಿ ಬೆಳಕು ಮಾಡೋಣ, ವ್ಯವಹಾರವನ್ನ ಮುಗಿಸಿ ನಾನು ರಾತ್ರಿನೇ ಇಲ್ಲಿಂದ ಮುಂದಕ್ಕೆ ಹೋಗ್ಬೇಕು ಅಂತ ಕೆಪ್ಟು ಹೇಳ್ತಾನೆ. ವರ್ತಕ ಕೆಪ್ಟುಗೂ ಅಂಜಿಕೆನಾ ಅಂತ ಭಟ ಕೇಳಿದಾಗ ಕೆಪ್ಟು ನಗ್ತಾನೆ, ಉಗುಳು ನುಂಗ್ತಾನೆ. ಅಂಜಿಕೆ ಅಂತಲ್ಲ, ಯುಕ್ತಾಯುಕ್ತ ವಿವೇಚನೆಯ ಪ್ರಶ್ನೆ ಅಷ್ಟೇ. ನಾಯಕರು ಪ್ರಾಂತ್ಯಕ್ಕೆ ಮರಳಿ ಪರಿಸ್ಥಿತಿ ಸುಧಾರಿಸಿದ ಮೇಲೆ ವಾಣಿಜ್ಯ ವ್ಯವಹಾರಗಳನ್ನ ಸುಗಮಗೊಳಿಸೋಣ ಅಂತೇಳಿ ಆತ ಹೇಳ್ತಾನೆ. ಭಟಾನ್ಗೆ ಏನೋ ಕುಟುಕಿದ ಹಾಗಾಗತ್ತೆ. ಅವನು ಹೇಳ್ತಾನೆ, ಅಲ್ಲ, ನಾವಾಗಿ ಆ ಪೆರೋನಿಂದ ಆಮಂತ್ರಣವನ್ನು ಬಯಸಿರ್ಲಿಲ್ಲ, ಅದು ಹೇಗೆ ಬಂತು ಅಂತ ನಿಮಗೂ ಗೊತ್ತಲ್ವಾ ಅಂತ ಹೇಳಿದಾಗ ಈ ಥರದ ಮಾತನ್ನ ಕೆಪ್ಟು ನಿರೀಕ್ಷೆ ಮಾಡಿರ್ತಾನೆ. ಏಕೆಂದ್ರೆ ಅಲ್ಲಿಗೆ ಹೋಗೋದಕ್ಕೆ ಆಮಂತ್ರಣವನ್ನ ತಂದಿದ್ದವನೇ ಕೆಪ್ಟು, ಹಾಗಾಗಿ ಅವನು ತಬ್ಬಿಬ್ಬಾಗೋದಿಲ್ಲ. ಸೆಡ್ ಉತ್ಸವಕ್ಕೆ ಇಲ್ವಾದ್ರೆ ವಸಂತ ಉತ್ಸವಕ್ಕಾದ್ರೂ ನಿಮ್ಮ ನಾಯಕರಿಗೆ ಕರೆ ಬಂದೇ ಬರ್ತಿತ್ತು. ಸಿಡಿದು ಹೋಗ್ತಾ ಇದ್ದ ಈ ಪ್ರಾಂತ್ಯವನ್ನ ಸದಾಕಾಲ ಹಾಗೆ ಬಿಡದೆ ಅವರು ಇವತ್ತಲ್ಲ ನಾಳೆ ಈ ಸಮಸ್ಯೆನ ಇತ್ಯರ್ಥ ಮಾಡಬೇಕು ಅಂತ ಅನ್ಕೊಳ್ಳೋರು. ನಿಮ್ಮ ಪ್ರಾಂತ್ಯದ ವಿಷಯದಲ್ಲೂ ಕೂಡ ರಾಜಧಾನಿಯಲ್ಲಿ ಸದಭಿಪ್ರಾಯ ಮೂಡೋ ಹಾಗೆ ನಾನು ಮಾತಾಡಿದ್ದೀನಿ. ಮುಂದು ಹಿಂದು ಯಾವತ್ತೂ ನಾನು ನಿಮ್ಮ ಸ್ನೇಹಿತನೇ ಅಂತ ಕೆಪ್ಟು ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.